ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖಾಸ್ ಮಾತಾಡ್ತಾ ಇರೋದು. ಇವತ್ತು ಬಂದು ಹೇರ್ ಫಾಲ್ ಆಗೋದಕ್ಕೆ ಮತ್ತು ಡ್ಯಾಂಡ್ರಫ್ಗೆ ಮತ್ತು ಹೇರು ನೀಟಾಗಿ ಬೆಳೆಯೋದಕ್ಕೆ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಆಗಿ ಬಂದಿದ್ದೀನಿ. ಇದು ಮೆಂತ್ಯ ಬಂದು ಮೊದಲೇ ತೊಗೊಂಡಿದ್ದೀನಿ. ಮೆಂತ್ಯ ಬಂದು ನಿನ್ನೆ ಫುಲ್ಲು ಒಂದು ದಿವಸ ನೆನೆಸ್ಕೊಂಡಿದ್ದೀನಿ. ಇದು ನೀರು ಬಿಸಾಕ್ಬಿಡಿ, ನೀರು ಸಮೇತ ರುಬ್ಕೋಬೇಕು. ಮತ್ತು ಹೆಸ್ರು ಕಾಳು ಮೊಳಕೆ ಬರ್ಸ್ಕೊಂಡಿರೋ ಹೆಸ್ರು ಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಮೊಳಕೆ ಬಂದಿದೆ, ಈ ಥರ ಇದನ್ನು ತಗೋಬೇಕು. ಮತ್ತು ನುಗ್ಗೆ ಸೊಪ್ಪು 2 ಕಡ್ಡಿ ಸಾಕು. ಮತ್ತು ದಾಸವಾಳ ಹೂವು, ದಾಸವಾಳ ಹೂವು ಎಷ್ಟು ಸಿಕ್ಕಿದ್ರೂ ಯೂಸ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗೂ ಇರುತ್ತೆ ಮತ್ತು ಬಿಳಿ ಹೇರು ಬರೋದನ್ನು ತಡೆಯುತ್ತೆ. ಅಷ್ಟು ಒಳ್ಳೆ ಇದು ಎಫೆಕ್ಟ್ ಇದರಲ್ಲಿ ದಾಸವಾಳ ಹೂವಿಂದ ಸಿಗುತ್ತೆ ನಮಗೆ. ದಾಸವಾಳ ಹೂವು ಸಿಗಿಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಬೇಡಿ, ದಾಸವಾಳ ಎಲೆ ಆದರೂ ಓಕೆನೆ. ಅಂದರೆ ಹೂವದಲ್ಲಿರೋಷ್ಟು ಶಕ್ತಿ ದಾಸವಾಳ ಎಲೆಗಿರಲ್ಲ, ಅದರಿಂದ ದಾಸವಾಳ ಹೂವನ್ನೇ ತಗೊಳ್ಳಿ. ಹೇಗೆ ಇದನ್ನು ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಫಸ್ಟು ಇದು ಮೊದಲಾಗಿ ರುಬ್ಕೊಬನ್ನಿ. ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈ ರೀತಿ ನುಣ್ಣಗಾದರೆ ಸಾಕು. ನೋಡಿ, ಫುಲ್ಲು ಸಾಫ್ಟಾಗಿ ಹೇಗಿದೆ. ಇದನ್ನು ಒಂದು ಡಬ್ಬಿಲೆ ತುಂಬಿಸ್ಕೊಂಡು ನೀವು ಫ್ರಿಜ್ಜಲ್ಲಿ ಇದು ಮಾಡಿಕ್ಕೊಬೋದು. ನೀವು ಎಣ್ಣೆ ಮಸಾಜ್ ಮಾಡಿ ವಾರಕ್ಕೊಂದ್ಸರಿ ಇದನ್ನು ಶಾಂಪೂ ಬದಲಾಗಿ ಇದನ್ನು ಯೂಸ್ ಮಾಡಿ. ತುಂಬ ಶೀತ ಆಗೋರು ಜಾಸ್ತಿ ಟೈಮ್ ಇಟ್ಕೊಬೇಡಿ, 5ರಿಂದ 10 ನಿಮಿಷ ಇಟ್ಕೊಳ್ಳಿ ಸಾಕು. ಜಾಸ್ತಿ ಟೈಮ್ ಇಟ್ಕೊಂಡ್ರೆ ಕೆಲವರು ತುಂಬ ಶೀತ ಆಗ್ಬಿಡುತ್ತೆ. ಯಾಕಂದರೆ ಮೆಂತ್ಯ ಯೂಸ್ ಮಾಡಿದ್ದೀವಿ, ತಂಪದು, ಹೆಸ್ರು ಕಾಳು ತಂಪು, ಅದರಿಂದ ಜಾಸ್ತಿ ಟೈಮ್ ಇಟ್ಕೋಬೇಡಿ. 5ರಿಂದ 10 ನಿಮಿಷ ಸಾಕು. ಚೆನ್ನಾಗಿ ಹೇರ್ನ ಒಂದೊಂದು ಜಾಗನೂ ಈ ನೀಟಾಗಿ ಈ ಥರ ಬಗ್ದು ಅದನ್ನು ಹಿಂಗೆ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಆಮೇಲೆ ಹೇರ್ ವಾಶ್ ಮಾಡಬೇಕು. ಇದ್ರ ಜೊತೆಗೆ ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಡ್ರಾಪ್ಸ್ ಸಾಕು, ಜಾಸ್ತಿ ಬೇಡ. ಒಂದು ಡ್ರಾಪ್ಸ್ ಹಾಕ್ಕೊಳ್ಳಿ. ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ರೆ ಹೇರ್ ಫಾಲ್ ಆಗೋಷ್ಟು ಚಾನ್ಸಸ್ ಇರುತ್ತೆ. ಅದು ಒಂದು ಡ್ರಾಪ್ಸ್ ಸಾಕು. ಒಂದು ಡ್ರಾಪ್ಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ವೀಕ್ಲಿ ಒಂದ್ಸರಿ ಯೂಸ್ ಮಾಡಿ. ಯಾಕಂದರೆ ನಾವು ಬೋರ್ವೆಲ್ ನೀರು ಯೂಸ್ ಮಾಡೋದ್ರಿಂದ ಬೇಗ ಹೇರ್ ವೈಟ್ ಆಗುತ್ತೆ. ಇದು ಯೂಸ್ ಮಾಡೋದ್ರಿಂದ ವೈಟನ್ನು ಆಗೋದನ್ನು ತಡೆಯುತ್ತೆ. ಈ ಅನುಭವ ನಮಗೂ ಇದೆ. ನೀವು ಇದನ್ನು ಖಂಡಿತ ಯೂಸ್ ಮಾಡಿ ನೋಡಿ, ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಯೂಸ್ ಮಾಡಿ ಕಮೆಂಟಲ್ಲಿ ಬಂದು ತಿಳಿಸಿ ಹೇಗಿದೆ ಅಂತ. ನನ್ನ ವೀಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಲೈಕಿಂದ ನಾನು ಒಳ್ಳೊಳ್ಳೆ ವೀಡಿಯೋ ಮಾಡಾಕ್ತೀನಿ. ನಾನು ನಿಮ್ಮ ರೇಖಾ ಎಸ್. Thank you, ಧನ್ಯವಾದಗಳು, ಬಾಯ್.